ನಮಸ್ಕಾರ ಸ್ನೇಹಿತರೆ, ಈ ಲೋಕದಲ್ಲಿ ಮಾತಾಡದಿದ್ದರೂ ನಮ್ಮ ನೋವನ್ನು ಅರ್ಥ ಮಾಡಿಕೊಳ್ಳುವ ಜೀವಿಗಳಿವೆ. ಹಣ ಕೇಳೋದಿಲ್ಲ, ಸ್ವಾರ್ಥ ಮಾಡೋದಿಲ್ಲ, ಬದಲಾಗಿ ನಮ್ಮ ಬದುಕಿಗೆ ಉಸಿರಾಗ್ತವೆ. ಇದು ಒಬ್ಬ ಬಡ ರೈತನ ಕಥೆ ಮತ್ತು ಅವನ ಜೀವನಕ್ಕಿಂತಲೂ ಹೆಚ್ಚು ಪ್ರೀತಿಸಿದ ಒಂದು ಮೌನವಾದ ಹೃದಯದ ಕಥೆ. ಒಂದು ಸಣ್ಣ ಹಳ್ಳಿಯಲ್ಲಿ ರಂಗಯ್ಯ ಅನ್ನೋ ಒಬ್ಬ ಬಡ ರೈತ ಇದ್ದನು. ರಂಗಯ್ಯ ಬೆಳಗ್ಗೆ ಬೇಗ ಎದ್ದು ತನ್ನ ಹಸುಗಳೊಂದಿಗೆ ದೂರದಲ್ಲಿದ್ದ ತನ್ನ ಹೊಲಕ್ಕೆ ಹೋಗುತ್ತಿದ್ದನು.
ರಂಗಯ್ಯ ತುಂಬಾ ಕಷ್ಟಪಟ್ಟು ತನ್ನ ಹೊಲದಲ್ಲಿ ಕೆಲ್ಸ ಮಾಡ್ತಿದ್ದ ಮತ್ತು ಗೌರಿ ಹಸು ಕೂಡ ಹೊಲದಲ್ಲಿಯೇ ರಂಗನೊಂದಿಗೆ ಇರ್ತಿತ್ತು. ಗೌರಿ ಹಸು ಹೊಲದಲ್ಲಿ ಹೊಟ್ಟೆ ತುಂಬಾ ಮೇವನ್ನು ತಿಂತಿದ್ಲು. ಅವನಿಗೆ ದೊಡ್ಡ ಮನೆ ಇರ್ಲಿಲ್ಲ, ಹಣ ಇರ್ಲಿಲ್ಲ, ಆದ್ರೆ ಅವನ ಬಳಿ ಅಮೂಲ್ಯವಾದ ಒಂದು ಸಂಬಂಧ ಇತ್ತು. ಅವಳ ಹೆಸರು ಗೌರಿ. ಗೌರಿ ಅವನಿಗೆ ಹಸು ಮಾತ್ರವಲ್ಲ, ಅವಳು ಅವನ ಕುಟುಂಬದ ಒಬ್ಬ ಸದಸ್ಯೆಯಾಗಿದ್ಲು. ಕುಟುಂಬ ಗೌರಿಯಿಂದಲೇ ನಡೆಯುತ್ತಿತ್ತು. ಬೆಳಗ್ಗೆ ಎದ್ದು ರಂಗಯ್ಯ ಮೊದಲು ಗೌರಿಯ ತಲೆಗೆ ಕೈಯಿಟ್ಟು ನಮಸ್ಕರಿಸಿ ಹೇಳ್ತಿದ್ದ, ನೀನಿದ್ರೆ ಸಾಕ್ಕಣೆ, ನನ್ ಬದುಕು ಸಾಗುತ್ತೆ. ಗೌರಿ ಏನೂ ಮಾತಾಡೋದಿಲ್ಲ, ಆದ್ರೆ ಅವಳ ಕಣ್ಣುಗಳಲ್ಲಿ ಪೂರ್ಣ ಪ್ರೀತಿ ಇರ್ತಿತ್ತು. ಒಂದು ವರ್ಷ ಮಳೆ ಬರ್ಲಿಲ್ಲ, ಹೊಲಗಳು ಒಣಗಿದವು, ಅನ್ನವೂ ಇರ್ಲಿಲ್ಲ. ಹಳ್ಳಿಯವರು ಹೇಳಿದ್ರು, ರಂಗಯ್ಯ, ಈ ಹಸುವನ್ನು ಮಾರ್ಬಿಡು, ಇಲ್ಲ ಅಂದ್ರೆ ನೀನು ಹಸಿವಿನಿಂದ ಸಾಯ್ತ್ಯ. ಆ ಮಾತು ಕೇಳಿ ರಂಗಯ್ಯನ ಕಣ್ಣು ತುಂಬಿತು. ಅವನು ಹೇಳ್ದ, ನಾನು ಹಸಿವಿನಿಂದ ಇರಬಹುದು, ಆದ್ರೆ ನನ್ನ ಗೌರಿಯನ್ನು ಮಾರಲ್ಲ. ಆ ದಿನದಿಂದ ಅವನು ತಾನೇ ಊಟ ಬಿಡ್ತಿದ್ದ. ದಿನಾಲೂ ಗೌರಿಗಾಗಿ ತುಂಬಾ ದೂರದಿಂದ ಹುಲ್ಲನ್ನು ತರ್ತಿದ್ದ.
ಗೌರಿಗೆ ಹೊಟ್ಟೆ ತುಂಬ ಆಹಾರ ಕೊಡ್ತಿದ್ದ. ಒಂದು ದಿನ ಪಕ್ಕದ ಹಳ್ಳಿಯಿಂದ ಒಬ್ಬ ವ್ಯಾಪಾರಿ ಹಸು ತೆಗೆದುಕೊಂಡು ಹೋಗಲು ರಂಗಯ್ಯನ ಹತ್ತಿರ ಬಂದನು. ಅವನು ಹೇಳಿದನು, ರಂಗಯ್ಯ, ನೀನು ಈ ಹಸುವನ್ನು ನನಗೆ ಮಾರಿಬಿಡು, ನಾನು ನಿನಗೆ ಕೈ ತುಂಬ ಹಣವನ್ನು ಕೊಡ್ತೇನೆ ಎಂದ. ಆಗ ರಂಗಯ್ಯ, ಇಲ್ಲ ಅಣ್ಣ, ನಾನು ಎಂದಿಗೂ ನನ್ನ ಗೌರಿಯನ್ನು ಮಾರುವುದಿಲ್ಲ. ಎಂಥದ್ದೇ ಪರಿಸ್ಥಿತಿ ಬಂದರೂ ಸಹ ನನ್ನ ಜೀವವಾಗಿರುವ ನನ್ನ ಗೌರಿಯನ್ನು ನಾನು ಎಂದಿಗೂ ಮಾರುವುದಿಲ್ಲ. ಒಂದು ಸಂಜೆ ಒಬ್ಬ ವೃದ್ಧ ಸನ್ಯಾಸಿ ಹಳ್ಳಿಗೆ ಬಂದ. ರಂಗಯ್ಯನ ತ್ಯಾಗ ನೋಡಿ ಅವರು ಹೇಳಿದರು, ಹೃದಯದಲ್ಲಿ ಸ್ವಾರ್ಥ ಇಲ್ಲದವನಿಂದ ಭಗವಂತ ಎಂದಿಗೂ ಕಣ್ಣೀರು ಹಾಕಿಸುವುದಿಲ್ಲ.
ಅದಾದ ಮೇಲೆ ಅದ್ಭುತ ಸಂಭವಿಸಿತು. ಗೌರಿ ಹೆಚ್ಚು ಹಾಲು ಕೊಡಲು ಆರಂಭಿಸಿದಳು. ಹಾಲಿನಿಂದ ರಂಗಯ್ಯನ ಜೀವನ ನಿಧಾನವಾಗಿ ಉತ್ತಮವಾಗತೊಡಗಿತು. ಮಳೆ ಬಂದಿತು. ಹೊಲಗಳು ಹಚ್ಚ ಹಸಿರಾದವು. ಗೌರಿಗೂ ಸಹ ಹೊಟ್ಟೆ ತುಂಬ ಮೇವು ಸಿಗುತ್ತಿತ್ತು. ಅಂದಿನಿಂದ ರಂಗಯ್ಯ ಮತ್ತು ಗೌರಿ ತುಂಬ ಸಂತೋಷದಿಂದ ಜೀವನ ನಡೆಸುತ್ತಿದ್ದರು. ರಂಗಯ್ಯ ಮತ್ತು ಗೌರಿಯ ಪ್ರೀತಿ ಇನ್ನಷ್ಟು ಹೆಚ್ಚಾಗಿತು. ಪ್ರೀತಿ ಕೇವಲ ಮನುಷ್ಯರೊಂದಿಗೆ ಮಾತ್ರವಲ್ಲ, ಮೂಕ ಪ್ರಾಣಿಗಳ ಜೊತೆಗೂ ಆಗುವಂಥದ್ದು. ನಮ್ಮ ಪ್ರೀತಿ ಯಾವಾಗಲೂ ನಿಷ್ಕಲ್ಮಶವಾಗಿರಬೇಕು.
ನಿಜವಾದ ಪ್ರೀತಿಗೆ ಕಲ್ಲು ಕೂಡ ಕರಗಿ ಶಿವಲಿಂಗವಾಗಬಹುದು. ಪ್ರೀತಿಗೆ ಮಾತು ಬೇಕಿಲ್ಲ, ಕೇವಲ ಅರ್ಥ ಮಾಡಿಕೊಳ್ಳುವ ಮನಸ್ಸು ಮಾತ್ರ ಸಾಕು. ಈ ಕಥೆ ನಮಗೆ ಹೇಳೋದು ಏನು ಗೊತ್ತಾ? ಪ್ರೀತಿ ಮಾಡಿದವನು ಯಾವತ್ತೂ ಸೋಲೋದಿಲ್ಲ. ಮೌನ ಪ್ರಾಣಿಗಳ ಕಣ್ಣೀರು ದೇವರಿಗೆ ನೇರವಾಗಿ ತಲುಪುತ್ತೆ. ನಿಷ್ಠೆ ಯಾವತ್ತೂ ಫಲ ಕೊಡುತ್ತೆ. ರಂಗಯ್ಯನಿಗೆ ಸಂಪತ್ತು ಬಂದಿರಬಹುದು, ಆದ್ರೆ ಅವನಿಗೆ ಮೊದಲೇ ಇದ್ದದ್ದು ಒಂದು ಶುದ್ಧ ಹೃದಯ. ಈ ಲೋಕದಲ್ಲಿ ನಮ್ಮ ಜೊತೆಗೆ ನಿಂತಿರುವ ಜೀವಿಗಳು ಎಲ್ಲವೂ ಮಾತಾಡಲ್ಲ, ಆದರೆ ಅವುಗಳ ಮೌನವೇ ನಮ್ಮ ಜೀವನಕ್ಕೆ ಆಶೀರ್ವಾದವಾಗಿರುತ್ತದೆ. ರಂಗಯ್ಯನಿಗೆ ಆ ದಿನ ಹಣ ಬಂದಿರಲಿಲ್ಲ, ಆದರೆ ಅವನ ಬಳಿ ಮನುಷ್ಯತ್ವ ಇತ್ತು. ಅವನು ಹಸಿವಿನಿಂದ ಇದ್ದ, ಆದರೆ ತನ್ನ ಪ್ರೀತಿಯನ್ನು ಮಾರಲಿಲ್ಲ. ಇಂದು ನಾವು ಸ್ವಲ್ಪ ಕಷ್ಟ ಬಂದರೆ ನಮ್ಮ ಎಲ್ಲ ಸಂಬಂಧಗಳನ್ನು ಬಿಟ್ಬಿಡ್ತೀವಿ. ಆದರೆ ಮಾತಾಡದ ಪ್ರಾಣಿಗಳು ಕೊನೆಯ ಉಸಿರು ತನಕ ನಿಷ್ಠೆ ಬಿಡೋದಿಲ್ಲ. ಗೌರಿ ಹಸು ರಂಗಯ್ಯನಿಗೆ ಹಾಲು ಕೊಟ್ಟದ್ದಕ್ಕಿಂತ ಹೆಚ್ಚು ಅವನಿಗೆ ಜೀವನದ ಪಾಠ ಕೊಟ್ಟಳು. ದಯೆ ಮಾಡಿದವನು ಎಂದಿಗೂ ಖಾಲಿಯಾಗೋದಿಲ್ಲ. ತ್ಯಾಗ ಮಾಡಿದ ಹೃದಯ ಒಂದು ದಿನ ಖಂಡಿತ ತುಂಬುತ್ತೆ. ನೀನು ಇಂದಿಗೂ ಯಾರಿಗಾದರೂ ಸಹಾಯ ಮಾಡ್ತಿದ್ರೆ ಅದು ಹಣವಾಗಿರಬಹುದು ಅಥವಾ ಪ್ರೀತಿ. ಭಗವಂತ ಅದನ್ನೆಲ್ಲ ನೋಡ್ತಾನೆ. ಈ ಕಥೆ ಇಲ್ಲಿಗೆ ಮುಗಿಯಬಹುದು, ಆದರೆ ಇದರಿಂದ ಕಲಿಯಬೇಕಾದ ಪಾಠ ನಮ್ಮ ಜೀವನದಲ್ಲಿ ಆರಂಭವಾಗಬೇಕು. ಪ್ರೀತಿ ಮತ್ತು ನಿಷ್ಠೆ ಇವೇ ಈ ಲೋಕದ ಅತೀ ದೊಡ್ಡ ಸಂಪತ್ತು. ಎಲ್ಲರನ್ನೂ ಪ್ರೀತಿಯಿಂದ ಗೆಲ್ಲಿ, ಪ್ರೀತಿಯನ್ನು ಇತರರೊಂದಿಗೆ ಹಂಚಿ. ಈ ಜಗತ್ತಿನಲ್ಲಿ ಪ್ರೀತಿಯಿಂದ ಅಸಾಧ್ಯವಾದುದು ಯಾವುದೂ ಇಲ್ಲ. ಎಲ್ಲರೊಂದಿಗೆ ಪ್ರೀತಿ ಮತ್ತು ವಿಶ್ವಾಸದಿಂದ ಇರಿ. ಎಲ್ಲ ಒಳ್ಳೆಯದ್ದೇ ಆಗುತ್ತೆ. ರಾಧೇ ರಾಧೇ.